ನಾಳೆ ವೈಕುಂಠ ಏಕಾದಶಿ ಹಿನ್ನೆಲೆಯಲ್ಲಿ ನಗರದ ವಿಜಯಪುರ ಒಕ್ಕಲಿಗರ ಸಮುದಾಯದ ಭವನದ ಆವರಣದಲ್ಲಿರುವ ವೆಂಕಟೇಶ್ವರ ದೇವಾಲಯದಲ್ಲಿ ಲೋಕ ಕಲ್ಯಾಣಕ್ಕಾಗಿ, ನಾಡಿನ ಜನರ ಒಳಿತಿಗಾಗಿ ಒಕ್ಕಲಿಗರ ಸಂಘದ ವತಿಯಿಂದ ವಿಶೇಷ ಪೂಜೆ, ಹೋಮ, ಹವನ ನೆರವೇರಿಸಲಾಯಿತು. ಒಕ್ಕಲಿಗರ ಸಂಘದ ಜಿಲ್ಲಾಧ್ಯಕ್ಷ ಟಿ ರಾಜಶೇಖರ್ ದಂಪತಿ ಹೋಮದಲ್ಲಿ ಪಾಲ್ಗೊಂಡ್ರು. ಚಿಕ್ಕಮಗಳೂರು ಜನರ ಶ್ರೇಯಸ್ಸಿಗಾಗಿ, ಆರೋಗ್ಯಕ್ಕಾಗಿ ಪ್ರಾರ್ಥಿಸಲಾಯಿತು. ವೆಂಕಟೇಶ್ವರ ದೇವರ ಭಕ್ತರು ಹೋಮದಲ್ಲಿ ಭಾಗಿಯಾಗಿದ್ರು. ನಾಳೆ ಮುಂಜಾನೆ ಐದು ಗಂಟೆಗೆ ವೈಕುಂಠ ಏಕಾದಶಿ ಪ್ರಯುಕ್ತ ದೇಗುಲದಲ್ಲಿ ಕೃತಕ ಸ್ವರ್ಗದ ಬಾಗಿಲು ತೆಗೆಯುವ ವ್ಯವಸ್ಥೆ ಮಾಡಲಾಗಿದೆ ಎಂದು ಒಕ್ಕಲಿಗರ ಸಂಘದ ಗೌರವ ಕಾರ್ಯದರ್ಶಿ ಮಾಡ್ಲಾ ಪ್ರಕಾಶ್ ತಿಳಿಸಿದರು. ಪೂಜೆ, ಹೋಮ, ಹವನದಲ್ಲಿ ಒಕ್ಕಲಿಗರ ಸಂಘದ ಉಪಾಧ್ಯಕ್ಷ ರವಿ ಸೇರಿದಂತೆ ಸಂಘದ ಹಲವು ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ವೆಂಕಟೇಶ್ವರ ಸ್ವಾಮಿ ದೇವರ ಅನುಗ್ರಹ ನಾಡಿನ ಎಲ್ಲಾ ಜನರ ಮೇಲೆ ಇರಲಿ ಎಂದು ಇದೇ ವೇಳೆ ಪ್ರಾರ್ಥಿಸಲಾಯಿತು.
ಮೇಲಕ್ಕೆ ಮಧ್ಯದಲ್ಲಿ ಇಟ್ಕೊಳ್ಳಿ ಸರ್.
ವಿಡಿಯೋ ಕಳ್ಸಿ, ವಿಡಿಯೋ ಕಳ್ಸಿ ಮಾಡ್ಕೊಡ್ತೀನಿ.
ಓಂ ಪೂರ್ಣಮದ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ.
ನಾನು ಒಂದು ಬೇರೆ ಪ್ರೋಗ್ರಾಮಲ್ಲಿ ಇದ್ದೀನಿ. ಒಂದು ವಿಡಿಯೋ ಕಳಿಸಿ, ಪಟ್ಟ ಮಾಡ್ಕೊಡ್ತೀನಿ ಈಗಲೇ.
ಪ್ರಾರ್ಥನಾಂ ಸಮರ್ಪಯಾಮಿ. ಸುಪ್ರೀತಾಸ್ತು ಪುರುಷಂ ಪಶುಂ ಸ್ವಾಹಾಂ ತಯ್ಯಜ್ಞಂ ವಾಸನಾನಶನೆ ಅಭಿ ಸ್ವಾಹಾ ತಸ್ಮಾತ್ ವಿರಾಡ ಏತಾವ ಆಯ್ತು. ಪೂರ್ಣಾಹುತಿ.
ಏನು ಪ್ರತಿ ವರ್ಷದಂತೆ ವೈಕುಂಠ ಏಕಾದಶಿಯ ಈ ಒಂದು ಹಬ್ಬದ ದಿನದಂದು ನಾವು ಹೋಮವನ್ನು ಜಿಲ್ಲಾ ಒಕ್ಕಲಿಗರ ಸಂಘದ ಶ್ರೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಹೋಮ ಹವನವನ್ನು ಇಟ್ಕೊಂಡಿದ್ದೀವಿ. ಅದೇ ರೀತಿ ಪ್ರತಿ ವರ್ಷವೂ ವೈಕುಂಠ ಏಕಾದಶಿಯ ದಿನದಂದು ನಾವು ಭಕ್ತಾದಿಗಳು ಇಲ್ಲಿ ವಿಜಯಪುರದ ಬಸವನಹಳ್ಳಿ ವಿಜಯಪುರದ ಮತ್ತು ನಮ್ಮ ವೆಂಕಟೇಶ್ವರ ದೇವಸ್ಥಾನದ ಭಕ್ತಾದಿಗಳು ಈ ಒಂದು ಸಮಾರಂಭದಲ್ಲಿ ಪಾಲ್ಗೊಳ್ತಾರೆ. ಪ್ರತಿ ವರ್ಷ ಜಿಲ್ಲಾ ಒಕ್ಕಲಿಗರ ಸಂಘ ನಾಡಿನ ಒಳಿತಿಗಾಗಿ ಮತ್ತು ನಮ್ಮ ಜನಾಂಗದ ಅಭಿವೃದ್ಧಿಗಾಗಿ ಮತ್ತು ಎಲ್ಲ ನಮ್ಮ ಚಿಕ್ಕಮಗಳೂರಿನ ನಗರದ ನಿವಾಸಿಗಳ ಶ್ರೇಯಸ್ಸಿಗಾಗಿ ಆರೋಗ್ಯ, ಐಶ್ವರ್ಯ ಮತ್ತು ಆರೋಗ್ಯವನ್ನು ಕೊಟ್ಟು ಭಗವಂತ ಅವ್ರನ್ನ ಕಾಪಾಡಲಿ ಅಂಥೇಳಿ ಜಿಲ್ಲಾ ಒಕ್ಕಲಿಗರ ಸಂಘ ಈ ಒಂದು ಏಕಾದಶಿ ವೈಕುಂಠ ಏಕಾದಶಿಯ ದಿನ ಹೋಮವನ್ನು ಆಯೋಜಿಸ್ಕೊಂಡಿದ್ದೀವಿ. ನಾಳೆನೂ ಈ ಕಾರ್ಯಕ್ರಮ ಬೆಳಗ್ಗೆ ಐದು ಗಂಟೆಯಿಂದಲೂ ದ್ವಾರ ದ್ವಾರಗಳ ಒಂಬತ್ತು ದ್ವಾರಗಳ ಪ್ರವೇಶವನ್ನು ಬೆಳಗ್ಗೆ ಐದು ಗಂಟೆಗೆ ನಾವು ಮುಕ್ತ ಮಾಡಿದ್ದೀವಿ. ಹಾಗಾಗಿ ಭಕ್ತಾದಿಗಳು ಅದರ ಸದುಪಯೋಗವನ್ನು ಪಡ್ಕೊಂಡು ದೇವರ ಕೃಪೆಗೆ ಅನುಗ್ರಹರಾಗಬೇಕು, ದೇವರ ಕೃಪೆಗೆ ಪಾತ್ರರಾಗಬೇಕು ಅಂತೇಳಿ ಜಿಲ್ಲಾ ಒಕ್ಕಲಿಗರ ಸಂಘ ಈ ಸಂದರ್ಭದಲ್ಲಿ ಕೇಳ್ಕೊ.
ವರ್ಷನೂ ವೈಕುಂಠ ಏಕಾದಶಿಯನ್ನು ಮಾಡ್ತಾ ಇದ್ದು, ಅದು ಎರಡು ದಿನ ವಿಜೃಂಭಣೆಯಿಂದ ನಡೀತಾ ಇತ್ತು. ಈ ವರ್ಷ ಆ ದಿನ ಒಂದೂವರೆ ದಿನ ಬಂದಿರೋದ್ರಿಂದ ಇವತ್ತು ಸಂಜೆ ಹೋಮ ಹವನಗಳು ನಡೆದಿದೆ. ಬೆಳಗ್ಗೆ ನಾಲ್ಕೂವರೆ ಗಂಟೆಗೆ ಪೂಜೆ, ಹೋಮ, ಹವನ ಕಾರ್ಯಕ್ರಮ ಇದೆ. ಎಂಟು ಎಂಟೂವರೆ ಅಷ್ಟೊತ್ತಿಗೆ ಕಾರ್ಯಕ್ರಮ ಮುಗಿಯುತ್ತೆ. ನಂತರ ಪ್ರಸಯ ಪ್ರಸಾದ ವಿನಿಯೋಗ ಆಗುತ್ತೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ದೇವರ ಕೃಪೆಗೆ ಒಳಗಾಗಬೇಕಾಗಿ ಪ್ರಾರ್ಥಿಸ್ತಾ ಕೇಳಿಕೊಳ್ಳುತ್ತೇನೆ.
ನಮ್ಮ ಒಕ್ಕಲಿಗರ ಸಂಘದ ಇದರಲ್ಲಿ ಈ ಒಂದು ದೇವಸ್ಥಾನದ ವೆಂಕಟರಮಣ ದೇವಸ್ಥಾನದ ಪೂಜೆನ ಇದು ಹಮ್ಮಿಕೊಂಡಿದ್ದಾರೆ. ನಮ್ಮ ಒಕ್ಕಲಿಗರ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಪದಾಧಿಕಾರಿಗಳು ಸೇರಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಎಲ್ಲ ಜನರ ಏಳ್ಗೆಗೋಸ್ಕರ ಆರೋಗ್ಯ ಆಯುರಾರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳಿಬಿಟ್ಟು ಆ ಈ ಪೂಜೆ ನಡ್ಕೊಂಡು ನಾಳೆ ವೈಕುಂಠ ದ್ವಾರ ಪ್ರವೇಶ ಬೆಳಗ್ಗೆ ಇದೆ. ಅಂದರೆ ಎಲ್ಲರೂ ಸಹಕಾರ, ಇಲ್ಲಿಯ ನಗರದ ಎಲ್ಲರೂ ಬಂದು ಸಹಕಾರ ಕೊಟ್ಟು, ಭಕ್ತಾದಿಗಳೆಲ್ಲ ಬಂದು ಸಹಕಾರ ಕೊಟ್ಟು ಪೂಜೆ ನೆರವೇರಿಸ್ತಾ ಇದ್ದೀವಿ. ಆದ್ದರಿಂದ ದೇವರು ಎಲ್ಲರಿಗೂ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ. ಈ ಕೋವಿಡಿಗೆ ಅಂತ ಇದ್ದಾರೆ, ಅದು ಬರದೇ ಇರಲಿ, ಆ ಮಾರಿ ಮಹಾಮಾರಿ ಬರದೇ ಇದ್ದಂಗೆ ಎಲ್ಲರಿಗೂ ಕಾಪಾಡ್ಕೊಂಡು ಬರಲಿ ಅಂತ ನಾನು ಹೇಳ್ತಿದ್ದೇನೆ.